ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಸದ್ಯೋ ಜಾತಮುಖೋದ್ಭೂತಂ ಸದ್ಯೋ ವೈಭವದಾಯಕಂ ಸಿದ್ಧಿದಂ ಸಿದ್ಧವೃಂದಸ್ಯ ವಂದೇ ಶ್ರೀ ರೇಣುಕಂ ಗುರುಂ. ಕಾಯದೊಳು ಗುರುಲಿಂಗ ಜಂಗಮ ದಾಯತ್ವ ನರಿಯಂಚಿ ಸುಲಭೋಪಾಯದಿಂದ ಬಾಹಿಸ್ತರಕ್ಕೆ ಕುರುಹಾಗಿ ದಾಯದೋರಿ ಸಮಸ್ತ ಭಕ್ತರಿ ಕಾಯವನ್ನು ಪಾವನವ ಮಾಡಿದ ರಾಯಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ಜಗದಾದಿ ಜಗದ್ಗುರು ಪಂಚ ಆಚಾರ್ಯರನ್ನು ಸ್ಮರಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶ್ವಜ್ಯೋತಿ ಮಹಾಮಾನವತಾವಾದಿ ವಿಶ್ವಗುರು ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ವಂದಿಸಿ, ಭಕ್ತಿಯ ಪುರವಾಗಿರುವಂತಹ ಮೊರಂಬಿ ಗ್ರಾಮದಲ್ಲಿ ಹಮ್ಮಿಕೊಂಡಿರುವಂತಹ ನಮ್ಮ ಭಾರತ ದೇಶದ ಆದಿಯೋಗಿಯಾಗಿರುವಂತಹ ಪೂಜ್ಯ ಮಹಾದೇವರ ಮಂದಿರದ ಕಳಸಾರೋಹಣದ ಈ ಪವಿತ್ರ ಪರ್ವಕಾಲದಲ್ಲಿ ನೇತೃತ್ವವನ್ನು ವಹಿಸಿರುವಂತಹ ಭಾರತ ಮಾತೆ ಹೆಸರಿನ ಮೇಲೆ ಸಂಸ್ಥೆಯನ್ನು ಸ್ಥಾಪನೆಯನ್ನು ಮಾಡಿ ಆ ದಿಶೆಯಲ್ಲಿ ಭಾರತ ಮಾತೆಯ ಗೌರವ ಮತ್ತು ಅಭಿಮಾನವನ್ನು ಹೆಚ್ಚಿಸುತ್ತಿರುವಂತಹ ಪರಮ ಪೂಜ್ಯರಾದ ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜರಿಗೆ ವಂದಿಸಿ, ಪರಮ ಪೂಜ್ಯ ರಾಚಪ್ಪಗೌಡರವರೇ, ಎಲ್ಲ ಅನುಭಾವಿಗಳೇ, ಸದ್ಭಕ್ತಾದಿಗಳೇ ಮತ್ತು ಮಹಾದೇವ ಮಂದಿರದ ಎಲ್ಲ ಸದ್ಭಕ್ತಾದಿಗಳೇ, ಕಮಿಟಿ ಎಲ್ಲ ಬಂಧುಗಳೇ, ಮಾತೆಯರೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ ಶ್ರೀಚರಣಕ್ಕೆ ಅನಂತ ಶರಣು ಶರಣಾರ್ಥಿಗಳು. ಇಂದಿನ ಭವ್ಯ ಸಮಾರಂಭ ನೋಡಿದಾಗ ಬಹಳ ಸಂತೋಷ ಅನಿಸ್ತಾ ಇದೆ. ಬಹುಶಃ ಮೊರಂಬಿ ಗ್ರಾಮದಲ್ಲಿ ನಿಮ್ಮೆಲ್ಲರ ತನು ಮನ ಧನದ ಸಹಾಯದಿಂದ ಕಾಣಿಕೆ ರೂಪದಲ್ಲಿ ನಿರ್ಮಿಸಿರುವಂತಹ ಈ ಮಹಾದೇವನ ಮಂದಿರದ ಕಳಸಾರೋಹಣದ ಈ ಪವಿತ್ರ ಪರ್ವಕಾಲದಲ್ಲಿ ಈ ಕಾರ್ಯಕ್ರಮವನ್ನು ನೋಡಿದಾಗ ಹೇಗೆ ಅನಿಸ್ತಾ ಇದೆ ಅಂದ್ರೆ, ಬಹುಶಃ ಮೊರಂಬಿ ಗ್ರಾಮದಲ್ಲಿ ಇದು ಸಾಮಾನ್ಯವಾಗಿರುವಂತಹ ಮೂರ್ತಿ, ಸಾಮಾನ್ಯವಾಗಿರುವಂತಹ ದೇವಾಲಯ ಅಲ್ಲ, ಸಾಕ್ಷಾತ್ ಕೈಲಾಸದಲ್ಲಿರುವ ಶಿವನೇ ಇವತ್ತು ಮೊರಂಬಿ ಗ್ರಾಮದಲ್ಲಿ ಉಪಸ್ಥಿತರಿದ್ದಾರೆ ಎನ್ನುವಂತಹ ಭಾವನೆ ವೇದ್ಯವಾಗ್ತಾ ಇದೆ. ಆ ದಿಶೆಯಲ್ಲಿ ಅಂತಹ ಭಕ್ತಿ ಶ್ರದ್ಧೆ ವಿಶ್ವಾಸದಿಂದ ತಾವೆಲ್ಲರೂ ಕೂಡ ಕಾರ್ಯವನ್ನು ಮಾಡಿದ್ದೀರಿ. ಹಿಂದಿನ ಕಾಲಕ್ಕ ತಾಯಂದಿರರು ಅಂದ್ರ ತಾಯಿದಿರು ತಮ್ಮ ಮಕ್ಕಳನ್ನ ತೊಟ್ಟಿಲಲ್ಲಿ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಜೋಗುಳ ಪದ್ಯವನ್ನು ಹಾಡುವಂತ ಸಂದರ್ಭದಲ್ಲಿ ಕೆಲವು ಮಾತುಗಳನ್ನು ಹೇಳ್ತಾ ಇದ್ರು. ಮಗನ ಕಿವಿಯಲ್ಲಿ, ಚಿಕ್ಕ ಮಗುವಿನ ಕಿವಿಯಲ್ಲಿ ಕೆಲವು ಮಹತ್ವದ ಮಾತುಗಳನ್ನು ಹೇಳ್ತಾ ಇದ್ರು. ಏನ್ ಹೇಳ್ತಾ ಇದ್ರು ಅಂದ್ರ, ಕೆರೆಯಂ ಕಟ್ಟಿಸು, ದೇವಾಗಾರಮಂ ನಿರ್ಮಿಸು ಎನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಅಂದ್ರ ಸಮಾಜಕ್ಕೆ ಸದುಪಯೋಗವಾಗುವಂತಹ ಕೆರೆಗಳನ್ನು ಕಟ್ಟಿಸು ಮಗನೇ, ಅಷ್ಟೇ ಅಲ್ಲ ದೇವಾಲಯವನ್ನು ಕಟ್ಟಿ ಭಕ್ತಿಯನ್ನ ನಿರ್ಮಿಸು ಎನ್ನುವಂಥ ಮಾತನ್ನು ಹೇಳುವಂತಹ ಸಂಸ್ಕೃತಿ ಎಲ್ಲಿಯಾದರೂ ಇದ್ರ ಅದು ಭಾರತ ದೇಶದ ಮಾತೆಯರಲ್ಲಿದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆ ದಿಶೆಯಲ್ಲಿ ಅಂತಹ ಚಿಕ್ಕ ಮಗುವಿಗೆ ಒಳ್ಳೆಯ ಆಧ್ಯಾತ್ಮದ ಸಂಸ್ಕಾರವನ್ನ ತೊಟ್ಟಿಲಲ್ಲಿರುವಾಗಲೇ ಸಂಸ್ಕಾರವನ್ನು ಕೊಡ್ತಾ ಇದ್ರು. ತಾವೆಲ್ಲರೂ ಕೂಡ ಪ್ರೀತಿ ಭಕ್ತಿಯಿಂದ ಸುಂದರವಾದಂತಹ ದೇವಾಲಯವನ್ನು ನಿರ್ಮಾಣ ಮಾಡಿದ್ದೀರಿ ಅಂದ ಮೇಲೆ ಮೊರಂಬಿ ಗ್ರಾಮದ ಎಲ್ಲ ಪುಣ್ಯಜೀವಿಗಳ ಹಿಂದಿನ ಜನ್ಮದಲ್ಲಿ ಆಗಿ ಹೋಗಿರ್ತಕ್ಕಂಥ ಎಲ್ಲ ಮಾತೆಯರ ಎಲ್ಲ ಪುಣ್ಯಜೀವಿಗಳ ಆಶೀರ್ವಾದದ ಫಲದಿಂದ ಇವತ್ತ ಮಹಾದೇವ ಮಂದಿರದ ನಿರ್ಮಾಣ ಆಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮಹಾದೇವನಿಗೆ ಅಷ್ಟೊಂದು ಮಹತ್ವದ ಸ್ಥಾನವನ್ನು ಯಾಕೆ ಕೊಟ್ಟಿದ್ದಾರೆ ಅಂದ್ರ ಸಂಸ್ಕೃತಕಾರರು ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಮಹಾದೇವನಿಗೆ ಯಾಕೆ ಮಹತ್ವದ ಸ್ಥಾನ ಇದೆ ಅಂತಂದ್ರ ಸಂಸ್ಕೃತಕಾರರು ಒಂದ್ ಕಡೆ ಹೇಳ್ತಾ ಇದ್ದಾರ, ಸಪ್ತ ಕೋಟಿಸು ಮಂತ್ರೇಶು, ಬಹಳ ಲಕ್ಷ ಕೊಟ್ಟು ಕೇಳ್ರಿ, ಸಪ್ತ ಕೋಟಿಷು ಮಂತ್ರೇಶು ಮಂತ್ರ ಪಂಚಾಕ್ಷರೋ ಮಹಾನ್ ಬ್ರಹ್ಮ ವಿಷ್ಣಾದಿ ದೇವೇಶು ಯಥಾ ಶಂಭುರ್ ಮಹತ್ತರ ಯಥಾ ಶಂಭುರ್ ಮಹತ್ತರ. ಈ ಶ್ಲೋಕದ ಅರ್ಥ ಏನಂದ್ರ ಏಳು ಕೋಟಿ ದೇವತೆಗಳ ಹೆಸರಿದೆ ಅಂತ. ಭಾರತ ದೇಶದಲ್ಲಿ ಏಳು ಕೋಟಿ ಮಂತ್ರಗಳಿವೆ. ಏಳು ಕೋಟಿ ಮಂತ್ರಗಳಲ್ಲಿ ಶ್ರೇಷ್ಠವಾಗಿರುವಂತಹ ಮಂತ್ರ ಯಾವುದಾದ್ರೂ ಭಾರತ ದೇಶದಲ್ಲಿದ್ರೆ ಅದು ಮಹಾದೇವನ ಮಂತ್ರ, ಮಹಾದೇವನ ಮಂತ್ರ, ಓಂ ನಮಃ ಶಿವಾಯ ಅನ್ನುವಂಥ ಮಾತನ್ನು ಹೇಳ್ತಾ ಇರ್ತಾರೆ. ಅಂತಹ ಏಳು ಕೋಟಿ ಮಂತ್ರಗಳಲ್ಲಿ ಮಹಾದೇವನ ಮಂತ್ರ ಬಹಳ ಶ್ರೇಷ್ಠವಾಗಿರುವಂತಹ ಮಂತ್ರ ಎನ್ನುವಂಥ ಮಾತನ್ನ ಶಾಸ್ತ್ರಕಾರರು ಹೇಳ್ತಾ ಇದ್ದಾರೆ. ನಿಮಗೇನಾದರೂ ಬಿ ಪಿ ಶುಗರ್ ಬಂದಿದ್ರ, ನಿಮಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದ್ರ, ನಿಮಗೆ ಮಾನಸಿಕವಾಗಿ ಖಿನ್ನತೆ ಏನಾದರೂ ಬಂದಿದ್ರ, ಮನಸ್ಸಿಗೆ ನೋವಾದ್ರ ಒಂದು ನೂರ ಎಂಟು ಸಲ ಸ್ನಾನ ಮಾಡಿ ಭಕ್ತಿಯಿಂದ ದೇವರ ಮನೆಯಲ್ಲಿ ಕುಳಿತುಕೊಂಡು ಓಂ ಶಿವಾಯ ನಮಃ ಓಂ ಶಿವಾಯ ನಮಃ ಅಂತ ಮಹಾದೇವನ ಧ್ಯಾನ ಮಾಡ್ರಿ. ತದೇಕ ಚಿತ್ತದಿಂದ ಕ್ಷಣಕಾಲದಲ್ಲೇ ನಿಮಗೆ ಶಾಂತಿ ಸಿಗ್ತಾ ಇದೆ ಅನ್ನುವಂಥ ಮಾತನ್ನು ನಮ್ಮ ಸ್ವಾಮಿಗಳು ಹೇಳ್ತಾ ಇರ್ತಾರೆ. ಆ ದಿಶೆಯಲ್ಲಿ ಇಂತಹ ಪವಿತ್ರ ಪರ್ವಕಾಲದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿದ್ದೀರಿ. ಪೂಜ್ಯರು ರಾಷ್ಟ್ರಗೀತೆಯನ್ನು ಹಾಡಿಸ್ಲಿಕ್ಕೆ ಅನುವು ಮಾಡಿಕೊಟ್ಟರು. ರಾಷ್ಟ್ರಗೀತೆಯನ್ನು ತಾವೆಲ್ಲರೂ ಕೂಡ ಹಾಡಿದ್ರಿ. ಭಾರತ ಮಾತೆಯ ಗೀತೆಯನ್ನ, ನಮ್ಮ ರಾಷ್ಟ್ರಗೀತೆಯನ್ನ ತಾವೆಲ್ಲರೂ ಕೂಡ ಹಾಡಿದ್ದೀರಿ. ಪರಮ ಪೂಜ್ಯ ಹುಲಸೂರಿನ ಶಿವಾನಂದ ಮಹಾಸ್ವಾಮೀಜಿಯವರು ನಮ್ಮ ಇಡೀ ಭಾರತ ದೇಶದಲ್ಲಿ, ನಮ್ಮ ಭಾರತ ದೇಶದಲ್ಲಿ ಇಪ್ಪತ್ತೆರಡು ಸಾವಿರ ಕಿಲೋಮೀಟರ್ ಪಾದಯಾತ್ರೆಯನ್ನ ಮಾಡಿ ಬಸವ ಸಂದೇಶವನ್ನು ಬಿತ್ತಿದಂತ ಮಹಾಪೂಜ್ಯರು ಯಾರಾದರೂ ಇದ್ರೆ ನಮ್ಮ ಹುಲಸೂರಿನ ಶಿವಾನಂದ ಮಹಾಸ್ವಾಮಿಗಳು ಎನ್ನುವಂಥ ಮಾತನ್ನ ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀವಿ. ಆ ದಿಶೆಯಲ್ಲಿ ಅಂತಹ ಪರಮ ಪೂಜ್ಯರು ಕೂಡ ಇಂದಿನ ಕಾಲಕ್ಕ ಈ ಒಂದು ಪವಿತ್ರ ಪರ್ವಕಾಲದಲ್ಲಿ ಇವತ್ತು ನೇತೃತ್ವವನ್ನು ವಹಿಸಿದ್ದಾರೆ. ಇವತ್ತೇ ಬಂದಿರ ಸರ್ ಪೂಜ್ಯರು.
ತಮ್ಮ ಮೊದಲನೇ ದಿನ ಇತ್ತೇನೆ ಇವತ್ತು? ಹಾ, ಉದ್ಘಾಟನೆ ಮಾಡಿ ಪೂಜ್ಯರು ಹೋಗಿದ್ದ. ಆದರೂ ಕೂಡ ಕೊನೆಯ ದಿವಸ ಈ ಮಂಗಲ ಮಹೋತ್ಸವದ ಕಾರ್ಯಕ್ರಮಕ್ಕೆ ಇವತ್ತು ಆಶೀರ್ವಚನ ಆಶೀರ್ವಾದವನ್ನು ನೀಡಲಿಕ್ಕೆ ಪೂಜ್ಯರು ಕೂಡ ಬಂದಿದ್ದಾರೆ. ಇವತ್ತು ನಿಜವಾಗಿ ಶ್ರೇಷ್ಠವಾಗಿರುವಂತಹ ಒಂದು ಮಂತ್ರ, ನಾವೆಲ್ಲರೂ ಕೂಡ ಧರ್ಮದ ಮಂತ್ರವನ್ನು ಪಠನೆ ಮಾಡ್ತಾ ಇದ್ದೀವಿ. ಎಲ್ಲಕ್ಕಿಂತ ಶ್ರೇಷ್ಠವಾಗಿರುವಂತಹ ಭಾರತ ದೇಶದ ಮಂತ್ರ ಯಾವುದಾದ್ರೂ ಇದ್ರೆ ಅದು ಭಾರತ ಮಾತೆಯ ಮಂತ್ರ, ಭಾರತ ಮಾತೆಯ ಮಂತ್ರ ಎನ್ನುವುದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಈಗ ರಾಷ್ಟ್ರಗೀತೆ ಪೂಜ್ಯರು ಹೇಳಿದ್ರು, ನಿಮಗೆಲ್ಲ ಅನಿಸ್ತಿರೋದು ಬಹಳ ಭಕ್ತಿಯಿಂದ ತಾವೆಲ್ಲರೂ ಕೂಡ ಶ್ರದ್ಧೆಯಿಂದ ನಂಬಿಕೆಯಿಂದ ರಾಷ್ಟ್ರಗೀತೆಯನ್ನು ಹಾಡಿದ್ದೀರಿ. ಅದರಲ್ಲಿ ಭಾರತ ದೇಶದ ಬಗ್ಗೆ ಎಂಥ ಒಂದು ಶಕ್ತಿ ಇದೆ ಅಂದ್ರೆ ಒಂದು ಉದಾಹರಣೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಭಗತ್ ಸಿಂಗನ ಹೆಸರನ್ನು ನೀವೆಲ್ಲ ಕೇಳಿದ್ದೀರಿ. ರಾಷ್ಟ್ರಭಕ್ತನಾಗಿರ್ತಕ್ಕಂಥ ಭಗತ್ ಸಿಂಗ್, ಭಗತ್ ಸಿಂಗ್ ಈ ದೇಶಕ್ಕಾಗಿ ಪ್ರಾಣವನ್ನೇ ತೆತ್ತಾ ಇದ್ದರು, ಪ್ರಾಣವನ್ನೇ ಕೊಡ್ತಾ ಇದ್ದರ. ಕೊನೆಯ ಸಂದರ್ಭದಲ್ಲಿ ಭಗತ್ ಸಿಂಗನನ್ನ ಫಾಸಿ ಆಗ್ತಕ್ಕಂಥ, ನೇಣಿಗೇರ್ತಕ್ಕಂಥ ಸಂದರ್ಭದಲ್ಲಿ ಭಗತ್ ಸಿಂಗನಿಗೆ ನಿನ್ನ ಕೊನೆಯ ಆಸೆ ಏನು ಅಂತ ತಿಳ್ಕೊಂಡು ಬ್ರಿಟಿಷರು ಕೇಳ್ತಾ ಇದ್ದಾರೆ ಭಗತ್ ಸಿಂಗನಿಗೆ, ಏನಪ್ಪಾ ನೀನಂತೂ ಇವತ್ತ ಗಲ್ಲಿಗೇರ್ತಾ ಇದ್ದಿ, ನಿನ್ನ ಕೊನೆಯ ಆಸೆ ಏನದ, ನಿನಗೆ ಏನ್ ಬೇಕು, ಏನ್ ಕುಡಿತಿ, ಏನ್ ತಿಂತಿ ಅಂತ ತಿಳ್ಕೊಂಡು ಕೇಳಿದಾಗ ಭಗತ್ ಸಿಂಗ್ ಹೇಳ್ತಾ ಇದ್ದಾರೆ, ನನ್ನ ಕೊನೆಯ ಆಸೆ ಏನಿಲ್ಲ, ನನ್ನ ಹೆತ್ತ ತಾಯಿ ವಿದ್ಯಾವತಿಯನ್ನ ಬರಮಾಡಿಕೊಳ್ಳ್ರಿ, ಆಕೆಯ ಮುಖವನ್ನ ನಾನು ನೋಡ್ತೀನಿ, ಮುಖ ನೋಡ್ತೀನಿ ಅಂತ ತಿಳ್ಕೊಂಡು ಹೇಳ್ತಾ ಇದ್ದ. ವಿದ್ಯಾವತಿ ಬರ್ತಾ ಇದ್ದಾಳ, ಬಂದು ನಿಲ್ತಾ ಇದ್ದಾಳ. ನಿಂತಾಗ ಇನ್ನೇನು ಐದೇ ನಿಮಿಷದಲ್ಲಿ ಗಲ್ಲಿಗೆ ಇರುವಂತ ಕ್ಷಣ, ಫಾಸಿ ಆಗ್ತಕ್ಕಂಥ ಕ್ಷಣ, ಆಗ ವಿದ್ಯಾವತಿ ತಾಯಿ ಭಗತ್ ಸಿಂಗನನ್ನು ನೋಡಿ ಲಕ್ಷ ಕೊಟ್ಟು ಕೇಳಿದ್ರು. ಭಗತ್ ಸಿಂಗನನ್ನು ನೋಡಿ ಏನ್ ಮಾಡ್ತಾ ಇದ್ದಾಳೆ, ಗಳ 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 ಅಳಲಿಕ್ಕೆ ಶುರು ಮಾಡ್ತಾ ಇದ್ದ. ಆಗ ಭಗತ್ ಸಿಂಗ್ ಕೇಳ್ತಾ ಇದ್ದಾನ, ವೀರಮಾತೆ ತಾಯಿ, ನಿನ್ನಂಥ ವೀರ ಯೋಧ ಭಾರತ ಮಾತೆಗಾಗಿ ಗಲ್ಲು ಕೊಡ್ತಾ ಇದ್ದಾನ, ಗಲ್ಲು ಶಿಕ್ಷೆ ಆಗ್ತಾ ಇದೆ, ನೀನು ಯಾಕೆ ಅಳ್ತಾ ಇದ್ದಿ ಅಂತ ತಿಳ್ಕೊಂಡು ಕೇಳಿದಾಗ ಭಗತ್ ಸಿಂಗನ ತಾಯಿ ವಿದ್ಯಾವತಿ ಹೇಳ್ತಾ ಇದ್ದಾಳ, ಮಗ ನೀನು ಗಲ್ಲಿಗೆ ಏರ್ತಿ ಅಂತ ತಿಳ್ಕೊಂಡು ನನಗೆ ದುಃಖ ಆಗಿಲ್ಲ, ನಿನಗೆ ಗಲ್ಲಿಗೆ ಏರಿಸ್ತಾರ ಅಂತ ತಿಳ್ಕೊಂಡು ನನ್ಗೆ ದುಃಖ ಆಗಿಲ್ಲ. ಏನ್ ದುಃಖ ಆಗ್ಯದ ಅಂದ್ರ ನೀವು ಒಬ್ಬರೇ ಮಗ ನನಗಿದ್ದಿ, ಇನ್ನೊಂದು ನಾಲ್ಕೈದು ಜನ ಮಕ್ಕಳಿದ್ರು ಅವ್ರಿಗೂ ಕೂಡ ದೇಶದ ಸೇವೆಗಾಗಿ ಬಿಡ್ತಾ ಇದ್ದೆ, ಅಂತವ್ರು ಯಾರು ಇಲ್ಲಲ್ಲ, ನೀವು ಒಬ್ಬನೇ ಇದ್ದೆ ಅಂತ ತಿಳ್ಕೊಂಡು ನೋವಾಗಿ ನಾನು ಅಳ್ತಾ ಇದ್ದೀನಿ ಅನ್ನುವಂಥ ಮಾತನ್ನ ಭಗತ್ ಸಿಂಗನ ತಾಯಿ ವಿದ್ಯಾವತಿ ಈ ಮಾತನ್ನು ಹೇಳ್ತಾ ಇದ್ದಾರೆ. ಅಂತಹ ಅದ್ಭುತವಾಗಿರುವಂತಹ ಶಕ್ತಿ ದೇಶದಲ್ಲಿದೆ, ಸ್ವಾತಂತ್ರ್ಯ ಯೋಧರಲ್ಲಿದೆ ಎನ್ನುವಂಥ ಮಾತನ್ನು ನಿಜವಾಗಿ ಅರ್ಥ ಮಾಡಿಕೊಂಡು ನಾವೆಲ್ಲರೂ ಕೂಡ ನಮ್ಮ ಜೀವನ ಸಾರ್ಥಕತೆ ಆಗಬೇಕಾದ್ರೆ ಧರ್ಮದ ಭಾಷೆಯ ಜೊತೆಗೆ, ಧರ್ಮದ ಜೊತೆಯಲ್ಲಿ ನಮ್ಮಲ್ಲಿ ಏನು ಬರ್ಬೇಕಂದ್ರೆ ರಾಷ್ಟ್ರಭಕ್ತಿ, ರಾಷ್ಟ್ರ ಪ್ರೇಮ ಎನ್ನುವಂಥದ್ದು ಬಹಳ ಅವಶ್ಯವಾಗಿ ಬೇಕು ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಂತಹ ಪವಿತ್ರ ಕಾರ್ಯಕ್ರಮಕ್ಕೆ ಶಿವಣಿ ಸ್ವಾಮೀಜಿಯವರು ಮತ್ತು ರಾಜೇಶ್ವರ ಶಿವಾಚಾರ್ಯ ಎಲ್ಲ ಅನುಭಾವಿಗಳು ಬರ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಕೂಡ ಪರಮಾತ್ಮನ ಆಶೀರ್ವಾದ, ಮಹಾದೇವನ ಆಶೀರ್ವಾದ ಸದಾಕಾಲ ಇರಲಿ ಅಂತ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.